ನೀವು ಹೇಳ್ದಾಗ ಅದೇ ಖುಷಿ ಆಯಿತು. ಈಗ ಏನು ನೋಡಿ, ಕೃಷಿನಲ್ಲಿ ಖುಷಿ ಇದೆ ನೋಡಿ, ಅವ್ರು ಎಷ್ಟು ಖುಷಿಯಾಗಿ ಮಾತಾಡ್ತಿದ್ದಾರೆ ಅಂತ ನಿಮಗೆ ಉತ್ಸಾಹದಿಂದ, ಉತ್ಸಾಹಿ ಯುವಕರು ಆ ಕೃಷಿನಲ್ಲಿ ಖುಷಿ ಕಾಣಿಸ್ತಾ ಇದೆ ಅವ್ರ ಮುಖದಲ್ಲಿ, ಅದೇ ಒಂದು ಸಂತೋಷ.
ಹಾಂ
ಈಗ ಸುಭಾಷ್ ಪಾಳೇಕರ್ ಅವ್ರದ್ದು ನೈಸರ್ಗಿಕ ಕೃಷಿ ಅಂತಿದೆಯಲ್ಲ, ಅದು ಹೇಗೆ?
ಹಾಂ ಸರ್, ಅವ್ರದ್ದು ಅಂದರೆ ಮೊದಲು ಕ್ರಾಂತಿ ಮಾಡಿದವರು ಅವರೇ, ಸುಭಾಷ್ ZBNF ಅಂತೇಳಿ, ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂತೇಳಿ.
ಹ್ಮ್ ಹ್ಮ್
ಬಟ್ ನಾನು ಈ ಕೃಷಿಗೆ ಬಂದಾಗಿಂದ ಅವ್ರದ್ದು ಎಲ್ಲಿ ಕಂಡಿಲ್ಲ ಸರ್ ಜಾಸ್ತಿ. ಯಾಕಂದರೆ ಇನ್ನೊಂದೇನೆಂದರೆ ಅವರು ನಾನು ಕೃಷಿಗೆ ಬರೋಕ್ಕಿಂತ ಮೊದಲು ಜಾಸ್ತಿ ಇದ್ದು ಪ್ರಚಾರ 2000 ಇಸ್ವಿಕ್ಕಿಂತ ಸ್ಟಾರ್ಟ್ ಮಾಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಅಪ್ ಟು ನಾನು ಬರುವಾಗ ಇದ್ದಿರಲಿಲ್ಲ. ಇನ್ನೊಂದೇನೆಂದರೆ ನಾನು ಜಾಸ್ತಿ ಯಾಕೆ ಕಾನ್ಸಂಟ್ರೇಷನ್ ಕೊಡಲಿಲ್ಲ ಅಂದರೆ ನನಗೆ ಹಿಂದಿ ಭಾಷೆ ಬರಲ್ಲ ಸರ್.
ಹ್ಮ್ ಹ್ಮ್
ಸೊ ಹಿಂಗಾಗಿ ಅವ್ರನ್ನ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡಲಿಲ್ಲ. ನಾನು ಜಾಸ್ತಿ ಕಾನ್ಸಂಟ್ರೇಷನ್ ಕೊಟ್ಟಿದ್ದು ನಮ್ಮ ನಾರಾಯಣ್ ರೆಡ್ಡಿ ಅವರು ಇದ್ದರು ಇಲ್ಲಿ ಬೆಂಗಳೂರವರೇ, ದೊಡ್ಡಬಳ್ಳಾಪುರದಲ್ಲಿ.
ಹ್ಮ್ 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 ಹ್ಮ್
ಅವರು ಭಾಳ ಶ್ರೇಷ್ಠ ನೈಸರ್ಗಿಕ ಕೃಷಿಕರು.
ಹ್ಮ್ ಹ್ಮ್
ಅವರನ್ನು ಆಮೇಲೆ ಈಗ ಹೇಳ್ದಲ್ಲ ಕೃಷಿ ಪಂಡಿತರು, ಈ ಥರ ಇವರನ್ನು, ಈ ಥರ ಸಾಕಷ್ಟು ಜನರನ್ನು ನಾನು ಫಾಲೋ ಅಪ್ ಮಾಡಿಕೊಂಡು ಈ ನೈಸರ್ಗಿಕ ಕೃಷಿನ ಬೆಳೀತಾ ಇದ್ದೀನಿ ಸರ್.
ಓಕೆ, ನೀವೀಗ ಸಿರಿಧಾನ್ಯನೂ ಬೆಳೀತಾ ಇದ್ದೀರಾ?
ಹಾಂ ಸರ್.
ಓಕೆ, ಸೊ ಯಾವ್ಯಾವ ಸಿರಿಧಾನ್ಯ ಬೆಳೀತಾ ಇದ್ದೀರಾ?
ನಾನು ನವಣೆನ ಬೆಳೆದಿದ್ದೀನಿ ಸರ್.
ಹ್ಮ್ ಹ್ಮ್
ನವಣೆನ ನನಗೆ ಗೊತ್ತಿರಲಿಲ್ಲ.
ಹ್ಮ್
ಸಿರಿಧಾನ್ಯ ಅಂದ್ರೆ ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ.
ಹ್ಮ್
2019ರಲ್ಲಿ ಹೊಳೆ ಬಂತ ಹೇಳಿದೆಲ್ಲ, ಆ ಟೈಮ್ನಲ್ಲಿ ನಮ್ಮಲ್ಲಿ ಈ ಮಳೆ ಲೇಟ್ ಆಯಿತು ಸರ್. ಈ ಸಲ ಈ ಥರ ಹೇಗೆ ಆಗ್ತಾಯಿದ್ದೆ ಆ ಥರನೂ ಆ ವರ್ಷವೂ ಮಳೆ ತಡ ಆಯಿತು. ಉದ್ದು ಬಿತ್ತಬೇಕಂತ ಮಾಡಿದ್ವಿ ತೊಗರಿಯಲ್ಲಿ. ಉದ್ದು ತಡ ಆದರೆ ಬರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಏನು ಬಿತ್ತಬೇಕಂತೇಳಿ ನಾವು ಕೃಷಿ ಇಲಾಖೆಯಲ್ಲಿ ನಮ್ಮ ಮಾಳೇದ್ ಸರ್ ಅಂತಿದ್ರು, ಅವರು ಒಂದು ನನಗೆ ಸಜೆಷನ್ ಕೊಟ್ಟರು, ನೀವು ನವಣೆ ಹಾಕ್ರಿ ಬರುತ್ತೆ ಅಂತೇಳಿ. ಸೊ ಅವ್ರ ಹತ್ರ ನಾನು ಬೀಜ ತೊಗೊಂಡು ತೊಗರಿಯಲ್ಲಿ ಇಂಟರ್ ಕ್ರಾಪ್ ಆಗಿ ಅಂದರೆ ಮಿಶ್ರ ಬೆಳೆಯಾಗಿ ನವಣೆ ಹಾಕಿದ್ದೆ ಸರ್. ಭಾಳ ಚೆನ್ನಾಗಿ ಬಂತು. ಬಟ್ ನನ್ನ ನವಣೆ ಹೆಂಗಿರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ, ಹೊಸ ಅನುಭವ. ಒಂದಿಷ್ಟು ಜನ ನಮ್ಮ ಊರಲ್ಲಿ ಕೇಳ್ತಿದ್ರು, ಈ ನವಣೆ ನೀವೇನು ಕಸ ಅದ ಒಂಥರ ಕಸದ ಥರ ಇರುತ್ತೆ ಸರ್ ನೋಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನು ಇವರೇನು ಈ ಥರ ಗೌಡರು ಹೊಲದಲ್ಲಿ ಕಸನ ಬೆಳೆದಿದ್ದಾರೆ ಅಂಥೇಳಿ ಭಾಳ ಜನ ನನಗೆ ಕೇಳಿದರು. ಇಲ್ಲ, ಇದು ಕಸ ಅಲ್ಲ, ಇದು ನಮ್ಮ ಮೂಲತಃ ನಮ್ಮ ಆಹಾರ ಸಿರಿಧಾನ್ಯ ಅಂತಾರೆ, ಇದು ನವಣೆ ಅಂತೇಳಿ ಅದನ್ನು ಬೆಳೆದು ಅದಕ್ಕೆ ಯಾವುದೇ ರೀತಿಯ ನೀರು ಕೊಡಲಿಲ್ಲ, ಮಳೆ ಅದರ ಮೇಲೆ ಬೆಳ್ಕೊಂಡೆ.
ಹ್ಮ್ ಹ್ಮ್
ಬಟ್ ಅದ್ರದ್ದು ನಾವು ಯಾವ ರೀತಿ ನಾವು ಅದನ್ನ ಹಾರ್ವೆಸ್ಟ್ ಮಾಡೋದು ಅದ್ರದ್ದು ಐಡಿಯಾ ಇರಲಿಲ್ಲ, ಸ್ವಲ್ಪ ಅದ್ರ ತೊಂದರೆ ಆಯಿತು. ಬಟ್ ಅನುಭವ ಆಯಿತು. ಈ ಕೃಷಿ ರಂಗದಲ್ಲಿ ದಿನಕ್ಕೆ ಒಂದು ಯಾವುದೂ ಪರಿಪೂರ್ಣ ಅಂತ ಆಗಲ್ಲ, ದಿನಕ್ಕೊಂದು ಹೊಸ ಹೊಸದು ಕಲಿಬೋದು ನಾವು, ಹೊಸ ಹೊಸ ಬೆಳೆಗಳನ್ನು ಮಾಡ್ಬೋದು. ಯಾವ ಕೃಷಿಕನು ಪರಿಪೂರ್ಣ ಆಗಲ್ಲ, ದಿನಕ್ಕೆ ಒಂದು ಹೊಸ ಹೊಸದು ಕಲಿಬೋದು ಸರ್.
ಹ್ಮ್ ಹ್ಮ್ ಓಕೆ,
ಹಾಂ, ನವಣೆಯನ್ನು ಬೆಳೆದು ನಾನು ಮಾರ್ಕೆಟ್ ಮಾಡಿದ್ದೀನಿ ಸರ್.
ರೇಟ್ ಎಲ್ಲ ಹೇಗೆ ಸಿಕ್ಕಿದೆ ನಿಮಗೆ?
ರೇಟ್ ನಾನು ಫಸ್ಟ್ ಟೈಮ್ ಸರ್, ಅವಾಗ ಗೊತ್ತಿರಲಿಲ್ಲ, ನಂದು 26 per kg ಹೋಯ್ತು ಸರ್ ಅವತ್ತು, ವಿತೌಟ್ ಪಾಲಿಶ್.
ಹ್ಞೂ. ಸೊ ಈಗ ನಿಮಗೆ Without polish. ಹ್ಞೂ
ಹಾಂ, ಪಾಲಿಶ್ ಮಾಡಿಕೊಟ್ರೆ ಜಾಸ್ತಿ ಹೋಗುತ್ತೆ ಅಂತ ಹೇಳಿದರು.
ಹ್ಞೂ ಹ್ಞೂ.
ಬಟ್ ನನಗೆ ಅದರದ್ದು ಸರಿಯಾಗಿ ಮಾಹಿತಿ ಇರಲಿಲ್ಲ, ಭಾಳ ತೊಂದರೆ ಆಗುತ್ತೆ ಅಂತೇಳಿ ನಾನು ಡೈರೆಕ್ಟ್ ಸೇಲ್ ಮಾಡಿಬಿಟ್ಟೆ.
ಸೊ ಕೃಷಿ ಇಲಾಖೆಯಿಂದ ನಿಮ್ಗೆ ಹೇಗೆ ಸಹಕಾರ ಇದೆ? ಹಾಂ.
ಭಾಳ ನನಗೆ ಫಸ್ಟ್ ಆವಾಗ ಮೊದಲು ಬಂದಾಗ ನಮ್ಮ ಕೃಷಿ ಇಲಾಖೆ AD ಆದಂಥ ಮಾಳೇದ್ ಸರ್ ಅವರು ಭಾಳ ಅನುಕೂಲ ಮಾಡಿದ್ದಾರೆ. ಅದಾದಮೇಲೆ ನಮ್ಮ ರವಿಶಂಕರ್ ಬಿದ್ರಿ ಸರ್ ಅಂತ ಬಂದಿದ್ದರು, ಅವರು ಭಾಳ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಇವಾಗ ನಮ್ಮ ತುಳಸಿಗೇರಿ ಸರ್ ಅಂತಿದ್ದಾರೆ, ಆಮೇಲೆ ಬುಜುರುಗ್ ಸರ್ ಅಂತಿದ್ದಾರೆ, ಆಮೇಲೆ ಜಮಖಂಡಿ ಸರ್.
ಹ್ಞೂ ಹ್ಞೂ ಅಚ್ಚಾ.
ಭಾಳ ನನಗೆ ಕೃಷಿ ಇಲಾಖೆನೂ ನನಗೆ ನನ್ನ ಜೊತೆ ಒಡನಾಟ ಜಾಸ್ತಿ ಇದೆ ಸರ್. ಅವರು ನನಗೆ ಏನಾದರೂ ಈ ಥರ ಬಂದಿದೆ ಇದು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದನೇ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ. ಆಮೇಲೆ ನಮ್ಮ ಊರಲ್ಲಿ ನಮ್ಮ ಮನೆಯವರು ಅಥವಾ ಎಲ್ಲರೂ ಮೊದಲಿಗೆ ನಾನು ನೈಸರ್ಗಿಕ ಕೃಷಿ ಮಾಡ್ತೀನಿ ಅಂದರೆ ನಮ್ಮ ಮನೆಯಲ್ಲೇ ಬೇಯ್ತಿದ್ರು, ನೈಸರ್ಗಿಕ ನೀವು ಗೊಬ್ಬರ ಅಥವಾ ಔಷಧ ನೀರು ಹಾಕಲ್ದೆ ಹೆಂಗೆ ಬರುತ್ತೆ ಅಂತೇಳಿ ಅಂತಿದ್ರು.
ಹ್ಞೂ ಹ್ಞೂ
ಬಟ್ ಅವತ್ತು ಬೇದವರು ಇವತ್ತು ನನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅವರಷ್ಟೇ ಅಲ್ಲದೆ 4 ಜನ ಸುತ್ತಮುತ್ತ ಊರವರು, ಓ ನಮ್ಮ ಗೆಳೆಯ ನಿನ್ನ ಬಗ್ಗೆ ಹೆಮ್ಮೆ ಇದೆ, ನಮ್ಮ ಮನೆಯವರು ನಮ್ಮ ಅಪ್ಪ ನಮ್ಮ ಅವರೆಲ್ಲ ಬೇಯ್ತಿದ್ರು, ಅವರೇ ಇವತ್ತು ನಮ್ದು ಈ ಥರ ಬೆಳೀತಾ ಇದ್ದೀವಿ, ಯಾವುದೇ ನೀರು ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಕಬ್ಬದು ಸರ್ 6-6 ತಿಂಗಳು ನೀರು ಬಿಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಅಚ್ಚಾ ಅಚ್ಚಾ.
ಯಾರಿಗೂ ಅದು ನಂಬಕ್ಕೆ ಸಾಧ್ಯ ಇಲ್ಲ.
ಓಕೆ. ಹ್ಞೂ
ಒಂಥರ ನೈಸರ್ಗಿಕವಾಗಿ ಬೆಳೆದೀನಿ, ಬಂದ್ರೆ ಬರಲಿ ನೋಡೋಣ ಅಂತೇಳಿ ಬಿಟ್ಟೆ, ಭಾಳ ಚೆನ್ನಾಗಿ ಬಂತು ಸರ್.
ಹ್ಞೂ ಹ್ಞೂ
ನೀರು ಯಾವುದು ನಾವು ನೀರು ಕೊಟ್ಟಿದ್ವಿ, ನೀರು ಕೊಡದೇ ಇರೋದು ಅದಕ್ಕಿಂತ ಚೆನ್ನಾಗಿ ಬಂತು ಸರ್.
ತುಂಬ ಸಂತೋಷ. ಸೊ ನೈಸರ್ಗಿಕವಾಗಿ ಏಕೆಂದರೆ ನಮಗೀಗ ಸುಮಾರು ಜನಕ್ಕೆ ಏನು ನಂಬಿಕೆ ಇದೆ ಅಂದರೆ, ಗೊಬ್ಬರ ಹಾಕಿ ಬೆಳೆದ್ರೇ, ಅಂದರೆ ರಾಸಾಯನಿಕ ಗೊಬ್ಬರ ಹಾಕಿದ್ರೇ ನಾವು ಬದುಕೋಕ್ಕಾಗೋದು ಅನ್ನೋ ರೀತಿಯಲ್ಲಿದ್ದಾರೆ. ಬಟ್ ಅಂಥದ್ರ ಮಧ್ಯದಲ್ಲೂ ನೀವು, ಯಾಕಂದ್ರೆ ಇವತ್ತು ಎಷ್ಟೋ ಜನ ಹೇಳ್ತಾರೆ ವ್ಯವಸಾಯ ಅಂದರೆ ಮನೆ ಮಂದಿ ಎಲ್ಲ ಸಾಯ ಅಂತಂತ ಸುಮಾರು ಜನ ಹೇಳ್ತಿರ್ತಾರೆ.
ಹ್ಞೂ
ಬಟ್ ಅದನ್ನು ನೀವು ನಿಮ್ಮ ಮನೇಲಿರೋರೆಲ್ಲ ಸುಳ್ಳು ಮಾಡಿ ತೋರಿಸಿದ್ದೀರಿ, ಅದೊಂದು ಖುಷಿ ವಿಚಾರ. ನಾವು ಕೆಲವೊಬ್ರು ಕೇಳಿದಾಗ ಅಂತಾರೆ, ಹಿಂಗೆ ಗೊಬ್ಬರ ಹಾಕ್ಬಿಡಿ ರಸಗೊಬ್ಬರ ನೋಡ್ರಿ ಮಗಳೇ ಬೆಳೆದಾಗ ಹೆಂಗೆ ಬೆಳಿತಾಳೆ ಅಂತಂತೆಲ್ಲ ಹೇಳ್ತಿರ್ತಾರೆ. ಬಟ್ ಆದರೆ ನೀವು ಅದನ್ನು ಅದಕ್ಕೆ ಮಹತ್ವ ಕೊಡದೆ ರಾಸಾಯನಿಕಕ್ಕೆ ಜೈವಿಕವಾಗಿ ನೈಸರ್ಗಿಕಕ್ಕೆ ಮಹತ್ವ ಕೊಟ್ಟಿದ್ದೀರಿ.
ಹ್ಞೂ
ಸೊ ನಿಮ್ಮಂಥ ರೈತರು ಇನ್ನೂ ಹೆಚ್ಚು ಆಗಬೇಕು, ಸಂತತಿ ಹೆಚ್ಚಾಗಬೇಕು ಅನ್ನೋದು ನಮ್ಮ BASAVA TV ಒಂದು ಕಾಳಜಿ. ಆ ಉದ್ದೇಶ ಇಟ್ಕೊಂಡು ಇದನ್ನೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋಂಥದ್ದು. ಈಗ ಇನ್ನೊಂದು ಏನಪ್ಪ ಅಂದರೆ, ಎಷ್ಟೋ ಜನ ರೈತರಿಗೆ ಇವತ್ತು ಹೆಣ್ಣು ಕೊಡ್ತಾ ಇಲ್ಲ, ನಾವು ನೋಡ್ತಾ ಇದ್ದೀವಿ.
ಹೌದು.
ಎಷ್ಟೋ ಜನ ಇವತ್ತು ಎಲ್ಲ ರಾಜಕೀಯ ಇದರಲ್ಲಿ ಮ್ಯಾನಿಫೆಸ್ಟೋಲ್ಲೂ ಅವ್ರಿಗೆ 2 ಲಕ್ಷ ಕೊಡ್ತೀವಿ ಪ್ರೋತ್ಸಾಹ ಅಂತಂತ ಹೇಳೆಲ್ಲ ಕೇಳ್ತಾ ಇದ್ವಿ. ಸೊ ಒಂದು ರೈತರನ್ನ ಮದುವೆ ಆಗೋವಂಥ ಹೆಣ್ಮಕ್ಳು ಇವತ್ತು ಸಿಗ್ತಾ ಇಲ್ಲ, ಅವ್ರಿಗೆ ಏನೋ ಹುಡುಗಿ ಸಿಗ್ತಾ ಇಲ್ಲ ರೈತರಿಗೆ. ಜೊತೆಗೆ ಈಗ ರೈತರ ಮಕ್ಕಳು ಇವತ್ತು ಬೇಸಾಯನ ಬಿಟ್ಟು ಬರೀ ಯಾವುದೋ ಒಂದು ಏನೋ ಸಿಟಿನಲ್ಲಿ ಹೋಗಿ ಕೆಲಸ ಮಾಡಿದ್ರೇ ಜೀವನ ಅನ್ನೋ ಥರ ಆಗಿದೆ. ನಿಮ್ಮ ಅಭಿಪ್ರಾಯ ಏನು ಈ ವಿಚಾರದಲ್ಲಿ?
ಏನಂದರೆ ಸರ್, ಇದು ನಮ್ಮ ಹಿರಿಯದು, ಯಾಕಂದರೆ ಇದು ಮೊದಲು ನಮ್ಮ ಯಾಕೆ ಎಲ್ಲರೂ ರೈತರಾಗಕ್ಕೆ ಬೇಡ ಅಂತಿದ್ದಾರೆ ಅಂದರೆ, ಕೃಷಿ ರಂಗದಲ್ಲಿ ಈ ಲೇಬರ್ ತೊಂದರೆ ಜಾಸ್ತಿ ಆಗಿದೆ ಸರ್. ಯಾಕಂದರೆ ಮೊದಲು ಹೆಂಗಿತ್ತು, ದುಡ್ಡಿನ ಅಭಾವ ಇರ್ತಿತ್ತು, ಆಹಾರ ಸಿಗ್ತಿರ್ಲಿಲ್ಲ, ದುಡಿಯೋಕೆ ಜಾಸ್ತಿ ಬರ್ತಿದ್ರು. ಇವಾಗ ಏನಾಗಿದೆ, ನಮ್ಮ ಈಗ ಗೌರ್ಮೆಂಟ್ಗಳಿಂದ ಎಲ್ಲ ಅನುಕೂಲ ಆದಿದ್ರಿಂದ ದುಡಿಯೋರು ಜಾಸ್ತಿ ಸಿಗ್ತಾ ಇಲ್ಲ. ಸೊ ಅದರಿಂದ ಈ ನಮ್ಗೆ ಕೃಷಿ ನಮ್ಮ ಮನೇಲೇ ಅಂತಿದ್ರು, ನೀನು ಇಲ್ಲಿ ಬರೋದು ಬೇಡ, ನೀನು ಏನಾದರೂ ಕಲಿತು ಹೊರಗೆ ಕೆಲಸ ಮಾಡು ಅಂತಿದ್ರು. ಯಾಕಂದರೆ ಅವ್ರಿಗೆ ಅನುಭವ ಆಗಿದೆ ಈ ಕೃಷಿ ರಂಗದಲ್ಲಿ ಎಷ್ಟು ಮಾಡಿದರು ಅಥವಾ ಏನಾದರೂ ನಾವು ಮಾಡ್ತೀವಿ ಅಂದರೆ ಒಂದು ಅಕಾಲಿಕವಾಗಿ ಹೇಳಿದ್ನಲ್ಲ, ಪ್ರವಾಹ ಬರುತ್ತೆ ಅಥವಾ ಅತಿಯಾದ ಮಳೆಯಾಗಿ ಅದರಿಂದನೂ ಲಾಸ್ ಆಗುತ್ತೆ, ಅಥವಾ ನಾವು ಸರಿಯಾದ ಟೈಮ್ನಲ್ಲಿ ರಾಶಿ ಮಾಡಬೇಕು ಅಥವಾ ಏನಾದ್ರು ಹಾರ್ವೆಸ್ಟ್ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಏನಾದರೂ ತೊಂದರೆ ಆಗುತ್ತೆ, ಅಥವಾ ನಾವು ಹಾರ್ವೆಸ್ಟ್ ಮಾಡಿದ ಮೇಲೆ ಮಾರ್ಕೆಟ್ ತೊಂದರೆ ಆಗುತ್ತೆ. ಸೊ ಈ ಥರ ತೊಂದರೆಗಳು ಭಾಳ ಇದೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಏನಂದರೆ, ಇವಾಗ ಎಲ್ಲರ ತಲೆಯಲ್ಲಿ ಏನು ಬಂದಿದೆ ಅಂದರೆ, ಈ ಕೃಷಿ ಮಾಡ್ತಿರೋನ್ ಕೊಟ್ಟರೆ ಅವ್ನಿಗೆ ಡೈಲಿ ಕೆಲಸ ಇರುತ್ತೆ. ಆಮೇಲೆ ನಮ್ಮ ಮನೆಯವರು ಹೆಲ್ತಿ ಆರಾಮಾಗಿರ, ನನ್ನ ಮಗಳು ಆರಾಮಾಗಿರೋಕ್ಕಾಗಲ್ಲ, ಡೈಲಿ ಕೆಲಸ ಮಾಡಬೇಕು. ಅದೇ ಕೆಲಸ ಮಾಡೋಂಗೆ ಕೊಟ್ಟರೆ ಅವಳು ಆರಾಮ ಮನೇಲಿ ಇರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನಾಳೆ ಏನಾದರೂ ಆದರೆ ಅವಳ ಮಗಳಿಗೆ ಜಾಬ್ ಸಿಗುತ್ತೆ ಅನ್ನೋ ಉದ್ದೇಶ ಮುಂದಿನ ಫ್ಯೂಚರ್ ವಿಚಾರ ಮಾಡಿ ಈ ರೀತಿ ಕೃಷಿ ರಂಗಕ್ಕೆ ಯಾರೂ ಬರ್ತಾ ಇಲ್ಲ ಸರ್. ಬಟ್ ಆದರೆ ನಮ್ಮ ಮುಂದಿನ ಪೀಳಿಗೆನ ನಾವು ಮುಂದುವರಿಸಬೇಕು ಅಥವಾ ನಮ್ಮ ತಿನ್ನಕ್ಕೆ ಆಹಾರ ಬೇಕಂದರೆ ನಮ್ಮ ಕೃಷಿ ರಂಗಕ್ಕೆ ಜಾಸ್ತಿ ಒತ್ತು ಕೊಟ್ಟು ಕೃಷಿಕರಿಗೆ ಪ್ರೋತ್ಸಾಹ ಕೊಟ್ಟರೆ ಅಥವಾ ನೈಸರ್ಗಿಕ ಕೃಷಿಕರಿಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೇದಾಗತ್ತೆ ಅಂತೇಳಿ ನಂದು ಅನಿಸಿಕೆ ಸರ್.
ಹ್ಮ್ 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 ಖಂಡಿತ. ಯಾಕೆಂತಂದ್ರೆ ಇವತ್ತು ಭೂಮಿ ಬೆಳೆಯಲ್ಲ, ಭೂಮಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇವತ್ತು ಬಿಲ್ಡಿಂಗ್ ಎಲ್ಲ ಆಗ್ಬೋದು, ಏನೇ ಆಗ್ಬೋದು. ಸೊ ಆದರೆ ಮುಂದೆ ನಾವು ತಿನ್ನಬೇಕು ಅಂತಂದ್ರೆ ಭೂಮಿ ಇದ್ರೇ ನಾವು ಏನಾದ್ರು ಬೆಳೆ ತಿನ್ನೋಕ್ಕಾಗೋದು. ಹಾಗಾಗಿ ಭೂಮಿ ಬೆಳೆಯಲ್ಲ, ಅಷ್ಟೇ ಇರುತ್ತೆ. ಇವತ್ತೆಲ್ಲ ಕಾಂಕ್ರೀಟ್ ಕಾಡಾಗ್ತಿದೆ. ಮುಂದಿನ ದಿನದಲ್ಲಿ ಯಾರು ರೈತರು ಇರ್ತಾರೆ ಅವ್ರಿಗೆ ಹೆಚ್ಚು ಬೆಲೆ ಸಿಗುವಂಥದ್ದು. ಸೊ ಅವರೇ ಮುಂದೆ ನಾವು ಹೇಳ್ತಿರ್ತೀವಿ, ರೈತರು ಯಾರು ಇರ್ತಾರೋ ಅವ್ರ ಮನೆ ಮುಂದೆ ಬೆನ್ಸ್ ಕಾರ್ ಇರುತ್ತೆ ಅಂತ ನೆಕ್ಸ್ಟು. ಸೊ ಆ ಒಂದು ಪರಿಸ್ಥಿತಿ ಖಂಡಿತ ಬರುತ್ತೆ.
ನಿಜ ಸರ್,
ಸೊ
ನಿಜ. ನಾವು ಏನಂದರೆ, ನಾವು ಇದೇ ರೀತಿ ಕೆಮಿಕಲ್ನ ಬಳಸ್ಕೊಂತ ಹೋದರೆ ಸರ್, 2049 ಅನ್ನೋಷ್ಟರಲ್ಲೇ ನಮ್ಮ ಭೂಮಿ ಬರಡಾಗತ್ತೆ ಸರ್. ನಮಗೆ ತಿನ್ನೋಕೆ ಆಹಾರ ಇರಲ್ಲ.
ಹ್ಮ್ ಹ್ಮ್ ಹೌದೌದು.
ಇವಾಗ ಆಲ್ರೆಡಿ 52% ನಮ್ಮದು ಕೃಷಿ ಏನಾಗಿದೆ, ಬರಡಾಗಿದೆ.
ಹ್ಮ್ ಹ್ಮ್
ಇನ್ನು 48% ಬಾಕಿ ಇದೆ. ನಾವು ಇದೇ ರೀತಿ ಮುಂದುವರೆದ್ರೆ ಇನ್ನು 2049 ಅನ್ನೋಷ್ಟರಲ್ಲಿ ಅದು ಬರಡಾಗುತ್ತೆ.
ಹ್ಮ್ ಹ್ಮ್
ಅವತ್ತು ನಾವು ಏನು ಬೆಳಿಬೇಕಂದ್ರೂ ಏನೂ ಸಿಗಲ್ಲ. ನಮ್ಮ ಭಾರತೀಯರಿಗೆ ಇದೇ ರೀತಿ ಜನಸಂಖ್ಯೆ ಇದೆ, ಇವ್ರಿಗೆಲ್ಲ ಆಹಾರ ಬೇಕಂದರೆ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಇನ್ನು 2049ವರೆಗೂ ನಾವು ಅರ್ಧನ ಕವರ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಏನು ವಿಚಾರ ಅಂದರೆ, ನಮಗೆ ನೀವು ನೋಡ್ತಾ ಇರ್ಬೋದು ಇವಾಗ ರೋಗಗಳು ಜಾಸ್ತಿ ಆಗಿದೆ ಸರ್.
ಹ್ಮ್ ಹ್ಮ್
ಇದ್ರದ್ದೆಲ್ಲ ಪರಿಣಾಮ ಅಂದರೆ ನಾವು ಕೀಟನಾಶಕ ಏನು ರಸಗೊಬ್ಬರ ಬಳಸ್ತಾ ಇದ್ವಿ ಇದ್ರದ್ದು. ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಆಹಾರ ಪದ್ಧತಿ ಭಾಳ ಬದಲಾವಣೆ ಆಗಿದೆ ಸರ್.
ಹ್ಮ್ ಹ್ಮ್
ನಾವು ಏನು ಮಾಡ್ತಾ ಇದ್ದೀವಿ, ಈ ಎಣ್ಣೆನ ಬಳಸ್ತಾ ಇದ್ದೀವಿ, ಯಾವ್ದು ಕ್ರೂಡ್ ಆಯಿಲ್ ನಾವೇನು ಬಳಸ್ತಾ ಇದೀವಿ, ಜಮೀನಿ, ಆಮೇಲೆ ಇವೇನು ಬೇರೆ ಬೇರೆ ಕಂಪ್ನಿ ಇದೆ ಅಲ್ಲ, ಅವೆಲ್ಲ ನಮ್ದು ಎಣ್ಣೆ, ಅಡುಗೆ ಎಣ್ಣೆ ಅಲ್ಲ ಸರ್, ಅದು ಕ್ರೂಡ್ ಆಯಿಲ್. ನಾವೇನು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಬಳಕೆ ಮಾಡ್ತೀವಿ. ಸೊ ಆ ಉತ್ಪನ್ನ ತೆಗೆದ್ಮೇಲೆ ವೇಸ್ಟ್ ಆಯಿಲ್ ಬರುತ್ತೆ. ಸೊ ಅವರು ಏನು ಮಾಡಿದರು, ಅವಾಗ ಅವ್ರಿಗೂ ಅರಿವಿರಲಿಲ್ಲ, ಅದನ್ನು ತೆಗೆದು ನೆಲಕ್ಕೆ ಬಿಟ್ಟರು. ಸೊ ಆ ಬಿಟ್ಟಿದ್ರಿಂದ ಅವತ್ತು ಅವ್ರಿಗೆ ಅಲ್ಲೆಲ್ಲ ನೀವು ನೋಡ್ಬೋದು, ಇರಾಕ್, ಇರಾನ್, ದುಬೈನಲ್ಲೆಲ್ಲ ಮರುಭೂಮಿ ಆಗಿದೆ. ಅದರ ಪರಿಣಾಮ ಏನಂದರೆ ಈ ಕ್ರೂಡ್ ಆಯಿಲನ್ನು ಬಿಟ್ಟಿದ್ರಿಂದ ಆ ಥರ ಆಯಿತು. ಅವತ್ತು ಅವ್ರು ಎಚ್ಚರ ಆಗೊಂಡು ನಾವೇನಾದರೂ ಇದಕ್ಕೆ ಸೊಲ್ಯೂಷನ್ ಪಡ್ಕೋಬೇಕಂತೇಳಿ ಯಾರ್ಯಾರು ಇದನ್ನ ಇಂಪೋರ್ಟ್ ಮಾಡ್ಕೋತಾರೆ, ಸೊ ಅವ್ರಿಗೊಂದು ಕಂಡೀಷನ್ ಆಗಬೇಕು, ನೀವು ಇಷ್ಟು ಲೀಟ್ರ್ ಇದನ್ನ ತೊಗೊಂಡ್ರೆ ಇದ್ರ ಜೊತೆ ನೀವು ಇದನ್ನ ಫ್ರೀಯಾಗಿ ತೊಗೊಂಡು ಹೋಗ್ಬೇಕು ಅಂತೇಳಿ ಒಂದು ಒಪ್ಪಂದ ಮಾಡ್ಕೋತಾರೆ. ಅದೇ ರೀತಿ ಅದು ಒಪ್ಪಂದ ಆಗಿ ಇಲ್ಲಿ ನಮಗೆ ಬಂದ ಬಳಿಕ 1-2 ರೂಪಾಯಿ ಖರ್ಚಾಗುತ್ತೆ ಸರ್. ಸೊ ಆ ಯಾವುದೇ ರೀತಿಯ ಬಣ್ಣ ವಾಸನೆ ಇಲ್ಲ ಅದಕ್ಕೆ. ಸೊ ಅದನ್ನು ನಮ್ಮ ಬಿಸ್ನೆಸ್ ಮ್ಯಾನ್ಗಳು ಅದನ್ನ ತೊಗೊಂಡು ಅದಕ್ಕೆ ಶೇಂಗಾ ಫ್ಲೇವರ್ ಹಾಕಿ ಅಥವಾ ಅದನ್ನ ಸ್ವಲ್ಪ ಫಿಲ್ಟರ್ ಮಾಡಿ ಅದನ್ನು ಜೆಮಿನಿ ಆಮೇಲೆ ಸನ್ಫ್ಲವರ್ ಅಂತೇಳಿ ಈ ಥರ ಮಾಡಿ ಅದನ್ನು ನಮ್ಮಲ್ಲಿ ಮಾರ್ಕೆಟ್ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದನ್ನು ನಾವು ತಿಂದು ಇವತ್ತು ರೋಗಗ್ರಸ್ತರಾಗಿ ಕ್ಯಾನ್ಸರು, TB, ಆಮೇಲೆ ಹಾರ್ಟ್ ಪ್ರಾಬ್ಲಮ್ಮು, ಈ ಕಿಡ್ನಿ, ಇದೇ ರೀತಿ ಭಾಳ ತೊಂದರೆ ಆಗ್ತಾಯಿದೆ. ಅದನ್ನು ಜನರು ನೋಡ್ತಾರೆ, ಕಾಮನ್ ಅಂತ ತಿಳ್ಕೊಂಡು ಮುಂದುವರ್ತಾ ಇದ್ದಾರೆ. ಬಟ್ ಅದನ್ನು ಹಿಂದೆ ಮಾರ್ಮಿಕವಾಗಿ ವಿಚಾರ ಮಾಡಿದ್ರೆ ಭಾಳ ತೊಂದರೆ ಆಗಿದೆ ಸರ್.
ಖಂಡಿತ.
ಇದರ ಬದಲಾಗಿ ನಾವೇನು ಮಾಡಬೇಕು, ನಮ್ಮ ಪೂರ್ವಜರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ನಮ್ಮ ಊರಲ್ಲಿ ಎತ್ತಿನ ಗಾಣಗಳಿದ್ದು, ಸೊ ಆ ಎತ್ತಿನ ಗಾಣ ನೀವು ಹಾಕಿದ್ದೀರ ಇಲ್ಲೇ SRK temples of ಇದರಲ್ಲಿ ಇದೆ ಎಲ್ಲ, ಅಲ್ಲಿ ಎತ್ತಿನ ಗಾಣ ಇದೆ. ಆ ಥರ ಎತ್ತಿನ ಗಾಣ ಬಳಕೆ ಮಾಡ್ಬೋದು.
ಹ್ಞೂ
ಆಮೇಲೆ ಈ ಮನೇಲಿ ನಾವೆಲ್ಲರೂ ಶುಗರ್ ಬಳಕೆ ಮಾಡ್ತೀವಿ, ಮೊದಲು ಸಕ್ಕರೆ ಬಿಡಬೇಕು.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಮೂಲತಃ ನಮ್ಮ ಆಹಾರ ಅಂದರೆ ಬೆಲ್ಲ. ಬೆಲ್ಲನ ಬಳಕೆ ಮಾಡಿದ್ರೆ ಸಿಹಿಯಾಗಿ ಭಾಳ ತೊಂದರೆ, ಭಾಳ ಒಳ್ಳೆಯದಾಗುತ್ತೆ ಸರ್.
ಹ್ಞೂ ಸೊ ಖಂಡಿತ, ಯಾಕಂದರೆ ಇವತ್ತು what goes ins will come out. Input wrong ಇದ್ದರೆ ಔಟ್ಪುಟ್ ರಾಂಗು. ತಿಂತಾ ಇರೋದೇ ನೆಗೆಟಿವ್, ಅಂದರೆ ವಿಷ ಆಹಾರ ತಿಂತಿರೋದ್ರಿಂದ ರಿಯಾಕ್ಷನ್ನು ಅದೇ ಆಗ್ತಾ ಇರುತ್ತೆ. ಸೊ ಒಳ್ಳೆ ಅರಿವನ್ನು ಮೂಡಿಸ್ತಿದ್ರಿ, ತುಂಬ ಸಂತೋಷ ಆಯಿತು. ಸೊ ಅಂದರೆ ಇವತ್ತು ಮೂಲನ ನಾವು ಬಿಟ್ಟಿರೋದೇ ಇಷ್ಟೆಲ್ಲ ಅದಕ್ಕೂ ಸಮಸ್ಯೆ ಆಗ್ತಾ ಇರೋದು. ಯಾಕೆಂದರೆ ಭೂಮಿ ಬರಡಾಯಿತು ಅಂದರೆ ಈಗ ನೋಡಿ ಆಸ್ಟ್ರೇಲಿಯಾ ಬೇರೆ ಬೇರೆ ಕಂಟ್ರಿಗಳಲ್ಲಿ ಭೂಮಿ ಬರಡಾಗಿ ಇವತ್ತು ಏನೂ ಅಲ್ಲಿ ಬೆಳೆದೇ ಇರೋಂಥ ಪರಿಸ್ಥಿತಿ ಇದೆ. ಹಾಗಾಗಿ ನೀವು ಹೇಳ್ದಂಗೆ ರೈತರು ಜಾಣರಾಗಬೇಕು, ಜಾಗೃತರಾಗಬೇಕು. ಇಲ್ಲದೇ ಇದ್ದರೆ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ ಮುಂದಿನ ದಿನದಲ್ಲಿ. ಎಷ್ಟೇ ಹಣ ಇರ್ಬೋದು ನಮ್ಮ ಹತ್ರ, ಆದರೆ ತಿನ್ನೋದಕ್ಕೆ ಊಟ ಇಲ್ಲದೇ ಇದ್ದರೆ ಏನು ಮಾಡೋದಕ್ಕಾಗಲ್ಲ. ಈಗಾಗಲೇ ಬೇರೆ ದೇಶಗಳಲ್ಲಿ ಅಂಥರ ಸಮಸ್ಯೆ ಅನುಭವಿಸಿದ್ದಾರೆ. ಸೊ ನಮ್ಮ ದೇಶದ ರೈತರು ಜಾಗೃತರಾಗಬೇಕು ಆ ನಿಟ್ಟಿನಲ್ಲಿ. ಸೊ ಒಳ್ಳೆಯ ಸೂಕ್ತ ಸಲಹೆ ಸೂಚನೆಗಳನ್ನೆಲ್ಲ ಕೊಟ್ಟಿದ್ದೀರಿ. ನಿಮ್ಮ ಅಭಿಪ್ರಾಯದಲ್ಲಿ ರೈತರಿಗೆ ಏನು ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲಿಗೆ ರೈತರಿಗೆ ಹೇಳ್ಬೇಕಂದ್ರೆ ಈ ರಾಸಾಯನಿಕ ಕೃಷಿಯಿಂದ ಬಿಟ್ಟು ಮೊದಲು ನಾವು ನೈಸರ್ಗಿಕ ಕೃಷಿಗೆ ಅಥವಾ ಗೋ ಆಧಾರಿತ ಕೃಷಿಗೆ ಬರಬೇಕು.
ಹ್ಞೂ
ನೀವು ಇವತ್ತು ಬರಲಿಲ್ಲ ಅಂದರೆ ನಾಳೆ ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ನೀವು ನೋಡೋಕ್ಕಾಗಲ್ಲ. ಎಲ್ಲರೂ ರೋಗಯುತವಾಗಿ ಬೆಳೀತಾರೆ. ನೀವು ರೋಗಮುಕ್ತರಾಗಿ ಬೆಳಿಬೇಕಂದ್ರೆ ಇವತ್ತು ನೀವು ಬದಲಾವಣೆ ಆದರೆ ನಿಮ್ಮ ಮೊಮ್ಮಕ್ಕಳಿಗೆ ಇದು ಆರೋಗ್ಯವಾದ ಜೀವನ ಸಿಗುತ್ತೆ ಸರ್. ನೀವು ಇವತ್ತು ಬದಲಾವಣೆ ಆಗಲಿಲ್ಲ ಅಂದರೆ ನೀವು ನಿಮ್ಮ ಮೊಮ್ಮಕ್ಕಳೇ ನೀವೆಷ್ಟು ಬೆಳೆದಿದ್ದೀರ ಅಷ್ಟು ನೋಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಖಂಡಿತ.
ಅವರು ಹುಡ್ತಾನೆ ಇವಾಗ ನೋಡ್ತಿರ್ಬೋದು ಸರ್, ನೀವು ಹುಡ್ತಾನೆ ಹಾರ್ಟ್ ಪ್ರಾಬ್ಲಮ್ ಬರ್ತಾಯಿದೆ, ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಬರ್ತಾಯಿದೆ, ಆಮೇಲೆ ಪೀಡ್ಸ್ ಬರುತ್ತೆ, ಈ ಥರ ಅನೇಕ ತೊಂದರೆಗಳು.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಕಾರಣ ಅಂದರೆ ನಾವು ರಾಸಾಯನಿಕ ಕೃಷಿ, ರಾಸಾಯನಿಕ ಕೃಷಿಯಿಂದನೇ ಇದು ಹಸಿರು ಕ್ರಾಂತಿ ಆದಾಗಿಂದನೇ ಇದು ತೊಂದರೆ ಆಗ್ತಾಯಿದೆ.
ಖಂಡಿತ.
ಹಸಿರು ಕ್ರಾಂತಿ ಆಗಿರಲಿಲ್ಲ ಅಂದ್ರೇ ಒಳ್ಳೆ ಚೆನ್ನಾಗಿತ್ತು ಅಂತೇಳಿ ನನ್ನ ಅನಿಸಿಕೆ ಸರ್.
ಓಕೆ.
ಆಮೇಲೆ ಇನ್ನೊಂದೇನೆಂದರೆ, ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮ ಭಾರತೀಯರಿಗೆ ಎಲ್ಲ ಹೇಳ್ಬೇಕಂದ್ರೆ ಆರೋಗ್ಯದ ಮೇಲೆ ಭಾಳ ಕಾಳಜಿ ಕೊಡ್ರಿ.
ಇಲ್ಲ.
ನೀವು ದುಡ್ಡು ಇವತ್ತು ಇರ್ಬೋದು, ನಾಳೆ ಸಿಗುತ್ತೆ, ಬಟ್ ಆರೋಗ್ಯನ ಯಾರೂ ತೊಗೊಂಡು ಬರೋಕ್ಕಾಗಲ್ಲ. ನೀವು ಇವತ್ತು 1 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಕ್ಯಾನ್ಸರ್ ಕ್ಯೂರ್ ಆಗಲ್ಲ. ಕ್ಯೂರ್ ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ಅದನ್ನು ದುಡ್ಡನ್ನು ಬಳಕೆ ಮಾಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಸಿಕ್ಕಾಪಟ್ಟೆ ಅವ್ರ ಎನರ್ಜಿನ ಲಾಸ್ ಮಾಡಿ ಕಡೆಗೆ ಅವ್ರಿಗೆ ಕಿರುಕುಳ ಕೊಟ್ಟು ಕೊಟ್ಟು ಸಾಯಿಸ್ತಾರೆ ಸರ್.
ಹ್ಞೂ, ಖಂಡಿತ.
ನಮ್ಮ ಪೂರ್ವಜರ ಆಯುರ್ವೇದಿಕ್ ಏನಿತ್ತು ಅದನ್ನು ಫಾಲೋ ಅಪ್ ಮಾಡಿದ್ರೆ, ಇವಾಗ ಎಕ್ಸಾಂಪಲ್ ನೋಡ್ಬೋದು, ನಮ್ಮ ಡಾಕ್ಟರ್ ಹನುಮಂತ ಮಳ್ಳಿ ಅವರು ನರಗುಂದ ಹತ್ರ ವಾಸನ್ ಅಂತಿದೆ, ಅಲ್ಲಿ ಬುಧವಾರ ಒಂದು ದಿವಸ 1,000 ಜನ ಬರ್ತಾರೆ ಸರ್.
ಹ್ಞೂ ಹ್ಞೂ
ಸೊ 1,000 ಜನರಲ್ಲಿ ಒಂದು 400ರಿಂದ 500 ಜನ ಕ್ಯಾನ್ಸರ್ ಪೇಷಂಟ್ ಇರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ 70% ಎಲ್ಲ ಈ ಕಡೆ ದಕ್ಷಿಣ ಕರ್ನಾಟಕದವರೇ, ಮಂಡ್ಯ, ಮೈಸೂರು, ಈ ಕಡೆ ತುಮಕೂರು ಇವರೇ ಬರ್ತಿದ್ದಾರೆ.
ಹ್ಞೂ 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 ಹ್ಞೂ.
ಸೊ ಅವ್ರನ್ನೆಲ್ಲ ಕೇಳಿದಾಗ, ಇಲ್ಲ ಇವ್ರದ್ದು ಭಾಳ ಒಳ್ಳೆಯ ರಿಸಲ್ಟ್ ಇದೆ, ನಾವು ನಮ್ಮ ಊರ ಪಕ್ಕದಲ್ಲಿ ಸುತ್ತಮುತ್ತವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಅವ್ರ ಆರೋಗ್ಯ ಇದ್ದಿದ್ದಾರೆ, ಭಾಳ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ. ನಂದು ಈ ಇದ್ರ TV ಪ್ರಕಾರ ಒಂದು ಮನವಿ ಏನಂದರೆ, ಎಲ್ಲರೂ ಆದಷ್ಟು ಕೃಷಿಕರಿಗೆ ನೈಸರ್ಗಿಕ ಕೃಷಿಗೆ ಬರಬೇಕು. ಆಮೇಲೆ ಉಳಿದಿದ್ದ ಜನಸಾಮಾನ್ಯರು ಏನೈತಿ ಆರೋಗ್ಯಯುತ ಆಹಾರವನ್ನು ತಿನ್ಬೇಕಂತೇಳಿ ನನ್ನೊಂದು ಮನವಿ ಸರ್.
ಓಕೆ. ಸೊ ಅದೇ ಈಗ ಏನಂದರೆ ಇವತ್ತು ಒಳ್ಳೆ ಸಿಗ್ತಿರೋದೇ ಕಡಿಮೆ.
ಹಾಂ,
ಅಂಥದ್ರಲ್ಲಿ ನಿಮ್ಮಂಥವರು ಒಳ್ಳೆ ಕೆಲಸ ಮಾಡ್ತಿದ್ದಾಗ ಅದನ್ನು ಉಳಿಸಿ ಬೆಳೆಸಬೇಕಾಗಿರೋದು ಎಲ್ಲರ ಜವಾಬ್ದಾರಿ. ಇದು ಇಟ್ಸ್ ಒಳ್ಳೆಯವರಾಗಿರೋಂಥ ನಮ್ಮ ಈಗ ಯಾಕಂದರೆ ಹೊರಗಡೆ ಕೆಮಿಕಲ್ ಸಿಗ್ತಿದೆ, ಸರಿಯಾಗಿ ಫುಡ್ ಸಿಗ್ತಿಲ್ಲ ಅಂತ ಬ್ಲೇಮ್ ಮಾಡೋಕ್ಕಿಂತ ಯಾರು ಒಳ್ಳೇದನ್ನು ಕೊಡ್ತಿದ್ದಾರೆ ಅಂಥದ್ದಕ್ಕೆ ನಾವು ಮಹತ್ವ ಕೊಟ್ಟು ಅದನ್ನು ಬಳಸಿದಾಗ ನಮ್ಮ ಆರೋಗ್ಯ ಸುಧಾರಿಸ್ತದೆ ಅನ್ನೋದು ನಿಮ್ಮ ಒಂದು ಮಾತು. ಜೊತೆ ಖುಷಿಯಾಗಿರೋದು ವಿಚಾರ ಏನಂದರೆ, ಕರೋನಾ ಎಷ್ಟೋ ಜನಕ್ಕೆ ಪಾಠನೂ ಕಲಿಸಿದೆ.
ಪಾಠ.
ಭಾಳಷ್ಟು ಜನ ನಾನು ಇವಾಗೂ ನನ್ನ ಕಣ್ಣ ದೃಷ್ಟಿನಲ್ಲಿ ನೋಡಿದಾಗ ಸಾಫ್ಟ್ವೇರ್ ಇಂಜಿನಿಯರ್ಸು ಇಲ್ಲಪ್ಪ ನಮ್ಗೆ ಇದೆಲ್ಲ ಮಾಡಿ ಆಗಲೇ ಕಣ್ಣಿನ ತೊಂದರೆಗಳಾಗ್ತಿದೆ ಚಿಕ್ಕ ವಯಸ್ಸುಗಳಲ್ಲಿ, ನಾನು ಮತ್ತೆ ಊರಿಗೆ ಹೋಗಿ ಡೈರಿ ನೋಡ್ಕೋಬೇಕು, ನಾನು ಕೃಷಿ ಮಾಡಬೇಕು ಅಂತ ಭಾಳಷ್ಟು ಜನ ಇವತ್ತು ಕರೋನಾ ಟೈಮಲ್ಲಿ ವರ್ಕ್ ಫ್ರಮ್ ಹೋಮಿಂದ ಹೋಗ್ಬಿಟ್ಟು ಸುಮಾರು ಜನ ಕೃಷಿಕರಾಗಿದ್ದಾರೆ. ಅದು ಒಂದು ಸಂತೋಷದ ವಿಚಾರ. ಯಾರು IT ಸೆಕ್ಟ್ರಲ್ಲಿರೋಂಥವ್ರು ತಮ್ಮ ತಮ್ಮ ಜಮೀನುಗಳಲ್ಲೇ ಅದನ್ನು ಒಂದು ಇಂಪ್ರೂವೈಸು ಮಾಡ್ತಾ ಇದ್ದಾರೆ. ಅದು ಒಂದು ಸಂತೋಷದ ಒಂದು ಬೆಳವಣಿಗೆ. ಅದು ಕೃಷಿ ಏನು ಈ ಕರೋನಾ ಎಲ್ಲರಿಗೂ ಪಾಠವನ್ನು ಕಲಿಸಿದೆ. ಜೊತೆಗೆ ಏನಂದರೆ ನೀವು ಹೇಳ್ದಂಗೆ ಇವತ್ತು ಭಾಳಷ್ಟು ಜನ ಆರೋಗ್ಯಕ್ಕೆ ಕೊನೆಯ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಸೊ ಯಾವುದು ನಮ್ಮನ್ನು ಉಳಿಸುತ್ತೋ ಅದಕ್ಕಿಂತ ಯಾವುದು ನಮ್ಮನ್ನು ಹಾಳು ಮಾಡ್ತೀರೋ ಅದಕ್ಕೆ ಮಹತ್ವ ಕೊಟ್ಟು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ಎಲ್ಲ ಇವತ್ತು ಕಲಬೆರಕೆ ಆಹಾರದಿಂದ ಆ ಆಹಾರದ ಅವರು ಆರೋಗ್ಯದ ಮೇಲೆ ತೊಂದರೆ ಆಗ್ತಿದೆ. ಸೊ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಕಲಬೆರಕೆ ಆಹಾರದಿಂದ?
ಇವಾಗ ನಾವು ತಿನ್ನೋದು ಆಲ್ಮೋಸ್ಟ್ 80% ಎಲ್ಲ ಕಲಬೆರಕೆನೇ ಇದೆ ಸರ್.
ಹ್ಮ್ ಹ್ಮ್
ಯಾವುದೂ ಒಳ್ಳೆಯ ಆಹಾರ ಅಂತೇಳಿ ಇಲ್ಲ.
ಹ್ಮ್
ನಮ್ಮ ರೈತರು ಹಿಡ್ಕೊಂಡು ಅಪ್ ಟು ಬೆಂಗಳೂರು ಎಲ್ಲದೂ ಕಲಬೆರಕೆನೇ ಇದೆ. ನಾವು ರೈತರು ಏನಾಗಿದ್ದೀವಿ, ಕಮರ್ಷಿಯಲ್ ಆಗಿದ್ದೀವಿ ಸರ್.
ಹ್ಮ್
ನಮಗೇನು ಬೇಕು ನಾವು ಅದನ್ನು ಬೆಳ್ಕೊಳ್ತಾ ಇಲ್ಲ.
ಹ್ಮ್
ನಮಗೆ ದುಡ್ಡು ಬಂದರೆ ಸಾಕಂತೇಳಿ ಒಂದು ಪರಿಜ್ಞಾನ ಆಗಿದೆ ರೈತಗೆ.
ಹ್ಮ್ ಹ್ಮ್
ಕಬ್ಬು ಹಾಕ್ತೀವಿ, ಕಬ್ಬಿಂದ ಏನಾಗುತ್ತೆ, ಅದರಿಂದ ಏನು ಯೂಸ್ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಕಬ್ಬು ಹಾಕೋದು, ಅದನ್ನು ಫ್ಯಾಕ್ಟ್ರಿ ಕಳಿಸೋದು, ದುಡ್ಡು ತೊಗೊಳ್ಳೋದು, ಮತ್ತು ಮಾರ್ಕೆಟ್ಗೆ ಹೋಗೋದು, ಇದನ್ನೇ ಮಾಡ್ತಾಯಿದ್ವಿ.
ಹ್ಮ್
ಮೊದಲು ಏನು ಮಾಡ್ಬೇಕಂದ್ರೆ ನಾವು ರೈತರು ಮೊದಲು ಬದಲಾವಣೆ ಆಗ್ಬೇಕು. ನಮಗೆ ಏನು ಬೇಕು ಮನೆಗೆ ವರ್ಷ ಪೂರ್ತಿ ಏನು ಬೇಕಾಗುತ್ತೆ, ಜೋಳ, ಗೋಧಿ, ಆಮೇಲೆ ಕಾಳುಗಳು, ಅಲಸಂದಿ, ಹೆಸರು, ಆಮೇಲೆ ಕಾಯಿಪಲ್ಯ ಬೇಕಾಗುತ್ತೆ, ಈರುಳ್ಳಿ ಬೇಕಾಗುತ್ತೆ, ಮೆಣಸಿನ್ಕಾಯಿ ಬರುತ್ತೆ. ಈ ರೀತಿ ಮನೆಗೆ ಏನು ನಾವು ಬೇಕಾಗಿರುತ್ತೆ, ಅವು ಅವಶ್ಯಕತೆಗಳು ಏನಿದೆ ಆ ಬೆಳೆಗಳನ್ನು ನಾವು ಮೊದಲು ಬೆಳ್ಕೋಬೇಕು ಸರ್. ನಾವು ರೈತರು ಯಾವಾಗ ಬದಲಾವಣೆ ಆಗ್ತೀವಿ, ಆಮೇಲೆ ಉಳ್ಕಿದ ಜನಸಾಮಾನ್ಯರು ಬದಲಾವಣೆ ಆಗ್ತಾರೆ. ಮೊದಲು ರೈತರ ಪಾತ್ರ ಭಾಳ ಇದೆ ಇದರಲ್ಲಿ ಸರ್.
ಹ್ಮ್ ಹ್ಮ್ ಹ್ಮ್
ಒಂದಿಷ್ಟು ರೈತರಲ್ಲಿ ಇದ್ರದ್ದು ಅರಿವು ಇಲ್ಲ.
ಹ್ಮ್ ಹ್ಮ್
ನಮ್ಮ ಸರ್ಕಾರಗಳು ಇದರ ಬಗ್ಗೆ ಸ್ವಲ್ಪ ಒತ್ತು ಕೊಡಬೇಕು. ಈ ಬೇರೆ ಆದಿದ್ದು ಅನುಕೂಲ ಮಾಡೋಕ್ಕಿಂತ ರೈತರಲ್ಲಿ ಸ್ವಲ್ಪ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿದ್ರೆ ಸ್ವಲ್ಪ ರೈತರು ಭಾಳ ಬದಲಾವಣೆ ಆಗ್ತಾರೆ. ನಾವು ಭಾಳ ಸುತ್ತಮುತ್ತ ಊರಿನಲ್ಲಿ ಭಾಳ ಜನರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್.
ಸೊ ಕಿಸಾನ್ ಇಲ್ಲ ಅಂದರೆ ನಾವೇನು ಕಿಸಿಯೋಕ್ಕಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತೇಳಿ, ಯಾಕಂದ್ರೆ ಎಲ್ಲ ಇರ್ಬೋದು ನಮ್ಮ ಹತ್ರ.
ಹಾಂ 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 ಅಂದರೆ ನಮ್ಮ ಭಾಷೆ ಅದು ಕಿಸಿಯೋಕ್ಕಾಗಲ್ಲ.
ಹಾಂ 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 ಸೊ ಎಲ್ಲ ಇದ್ದೂ, ಯಾಕಂತಂದರೆ ಅನ್ನ ಇಲ್ಲದೆ ಇದ್ದರೆ ದುಡ್ಡು ತಿನ್ನೋಕ್ಕಾಗಲ್ಲ, ನಾವು ಅನ್ನನೇ ನಾವು ತಿನ್ನಬೇಕು.
ಹಾಂ
ಸೊ ಹಾಗಾಗಿ ಆ ಆಹಾರ ನಮ್ಗೆ ಅಮೃತ ಆಗಬೇಕು. ಸೊ ಆ ನಿಟ್ಟಲ್ಲಿ ನೀವು ಒಂದು ಒಳ್ಳೆಯ ಪುಣ್ಯದ ಕೆಲಸಗಳನ್ನು ಮಾಡ್ತಾಯಿದ್ದೀರಿ. ತುಂಬ ಸಂತೋಷ ಆಗುತ್ತೆ ನಿಮ್ಮಂಥ ಯುವಕರು ಆ್ಯಸ್ ಎ ರೋಲ್ ಮಾಡಲ್ ಆಗಿ, ಯೂತ್ ಐಕಾನ್ ಆಗಿ ಈ ಸಮಾಜಕ್ಕೆ ಭಾಳಷ್ಟು ಜನದ ನೀಡಿದೆ, ನಿಮ್ಮಂಥ ಜನಗಳ ಅವಶ್ಯಕತೆ ಇದೆ. ಈಗ ಸುಮಾರು ಬೇರೆ ಬೇರೆ ವಿಧಾನಗಳು ಬಂದಿದೆ. ಇವಾಗ ಏನು ಗೋಕೃಪಾಮೃತ ಅಂಥೇಳಿ, ಮತ್ತು ಸುಮಾರು ವಿಧಾನಗಳಲ್ಲಿ ಗೊಬ್ಬರ ಮಾಡೋವಂಥದ್ದು ವಿಧಾನಗಳು ಕೇಳಿದ್ವಿ. ಮೊದಲು ಎರೆಹುಳ ಗೊಬ್ಬರ ಅಂತ ನಾವು ಕೇಳ್ತಾ ಇದ್ವಿ, ಈಗ ಮಜ್ಜಿಗೆ ಬೆಲ್ಲ ಹಾಕಿ ಮಾಡೋವಂಥ ಸುಮಾರು ವಿಧಾನಗಳಿದೆ. ಅದ್ರ ಬಗ್ಗೆ ಏನಾದ್ರು ತಾವು ತಿಳಿಸ್ಕೊಡ್ತೀರಾ?
ಹಾಂ ಸರ್, ನಾನು ನನ್ನ ಕೃಷಿಗೆ ನಾನು ಬಳಕೆ ಮಾಡೋದಂದರೆ ನಾನು ಕೊಟ್ಟಿಗೆ ಗೊಬ್ಬರನ ಬಳಕೆ ಮಾಡ್ತೀನಿ. ಎಲ್ಲರೂ ಕೊಟ್ಟಿಗೆ ಗೊಬ್ಬರನ ಎಲ್ಲರೂ ಬಳಕೆ ಮಾಡ್ಬೋದು, ಬಟ್ ಇವಾಗ ಕಡಿಮೆನೂ ಆಗಿದೆ. ಬಟ್ ನಾನು ಹೇಗೆ ಯಾವ ರೀತಿ ಬಳಕೆ ಮಾಡ್ತೀನಿ ಅಂದರೆ, ನಮ್ಮ ಸೈಡ್ ಎಲ್ಲರೂ ನಾರ್ಮಲಾಗಿ ಬಳಕೆ ಮಾಡೋದು. ಇವಾಗ ಕಬ್ಬು ನಾಟಿ ಮಾಡ್ತೀವಿ ಅಂದರೆ ಮೊದಲೇ ಹೋಗಿ ಖಾಲಿ ಹೊಲಕ್ಕೆ ಹೋಗಿ ಅದನ್ನು ಚೆಲ್ಲಿ ಬಂದುಬಿಡ್ತಾರೆ ಸರ್.
ಹ್ಞೂ
ಬಟ್ ನಾನು ಆ ರೀತಿ ಮಾಡಲ್ಲ. ನಾಟಿ ಆದಮೇಲೆ, ನಾಟಿ ಮಾಡಿದೆ ಅದನ್ನು ನಾವು ಸಾಲನ್ನು ಬೋದ ಏರಿಸ್ತೀವಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಅಂದರೆ 3 ತಿಂಗಳಾದಮೇಲೆ ಆ ಏನು ಬೋದ ಏರಿಸ್ತೀವಲ್ಲ, ಅದಕ್ಕಿಂತ ಮೊದಲು ನಾನು ಆ ಟ್ರ್ಯಾಕ್ಟರ್ನಲ್ಲಿ ಅಥವಾ ಚಕಡಿಯಲ್ಲಿ ಎತ್ತಿನ ಗಾಡಿಯಲ್ಲಿ ತುಂಬುವಾಗ ಅದ್ರ ಜೊತೆ ನಾನು ಬೇವಿನ ಹಿಂಡೆ, ಆಮೇಲೆ ಜೈವಿಕ ಕೀಟನಾಶಕಗಳು ಅಂತ ಬರ್ತವೆ, ಆಮೇಲೆ ಟ್ರ್ಯಾಕೋಡರ್ಮ, ಸುಡೋಮೋನಸು, ಆಮೇಲೆ ಅಜಸ್ಪೆರಮು, ಮೈಟ್ರಾಜಿಯಮು, ಬೇವೇರಿಯಾ ಬೆಸಿಯಾನ, ಈ ಥರ ಸಾಕಷ್ಟು ಜೈವಿಕ ಶಿಲೀಂಧ್ರನಾಶಕ ಕೀಟನಾಶಕಗಳು ಇದಾವೆ ಸರ್. ಅದರಿಂದನೂ ಭಾಳ ಅನುಕೂಲ ಇದೆ. ನೀವು ಅದನ್ನು ಕೊಟ್ಟಿಗೆ ಗೊಬ್ಬರನಲ್ಲಿ ಮಿಕ್ಸ್ ಮಾಡಿ ಹಾಕಿದರೆ ನೀವು ಭೂಮಿಗೆ ಏನು ಕೊಡೋದು ಅವಶ್ಯಕತೆ ಇಲ್ಲ. ಎಲ್ಲ ಆ ಜೀವಾಣುಗಳು ಡೆವಲಪ್ ಆಗಿ ಮಳೆಗಾಲ ಆಗೋಕ್ಕಿಂತ ಮೊದಲು ಕೊಟ್ಟರೆ ಅಂದರೆ ಸೊ ಅದು ಅದರ ಕ್ರಿಯೆನ ಅದು ಸ್ಟಾರ್ಟ್ ಮಾಡುತ್ತೆ. ಅದು ಸ್ಟಾರ್ಟ್ ಮಾಡಿದ ಮೇಲೆ ನೀವು ಏನೂ ಕೊಡೋದು ಬೇಕಲ್ಲ, ನ್ಯಾಚುರಲ್ ಆಗಿಬಿಟ್ರೆ ಮಳೆ ಆಗ್ತಾ ಇರುತ್ತೆ, ಆ ಜೀವಾಣುಗಳು ಅದರ ಕ್ರಿಯೆಯನ್ನು ಮಾಡ್ಕೊತ ಹೋಗುತ್ತೆ. ಅದೊಂದು ಬಳಕೆ ಮಾಡ್ತೀನಿ. ಇನ್ನೊಂದೇನೆಂದರೆ ನಂದು ಗೊಬ್ಬರ ಗ್ಯಾಸ್ ಮಾಡ್ಕೊಂಡಿದ್ದೀವಿ ಸರ್ ನಾವು. ಎರೆಹುಳು ತೊಟ್ಟಿ ಇದೆ, ಅದೇ ರೀತಿ ಗೊಬ್ಬರ ಗ್ಯಾಸ್ ಇದೆ. ಆ ಗೊಬ್ಬರ ಗ್ಯಾಸ್ ಏನು ಸಗಣಿ ನಾವು ದನಗಳ ಹಸುಗಳ ಸಗಣಿ ಇರುತ್ತೆ, ಅದನ್ನು ನಾವು ಗೊಬ್ಬರ ಗ್ಯಾಸ್ ಹಾಕಿ ಆ ಸ್ಲರಿ ಹೊರಗಡೆ ಬರುತ್ತೆ, ಮನೆಗೆ ಗ್ಯಾಸ್ ಯೂಸ್ ಮಾಡ್ಕೋತೀವಿ. ಆ ಬಂದಿರತಕ್ಕಂಥ ಸ್ಲರಿ ಏನಿದೆ ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡ್ಕೋತೀವಿ. ಹೆಂಗಂದರೆ ಈ ಕೊಟ್ಟಿಗೆ ಗೊಬ್ಬರ ತುಂಬುವಾಗ ಅದರಲ್ಲಿ ಕಳೆದೇ ಇರತಕ್ಕಂಥ ರೌದಿ ಅಥವಾ ವೇಸ್ಟ್ ಇರುತ್ತೆ ಸರ್. ಸೊ ಅದನ್ನು ನಾವು ಸೈಡ್ ತೆಗೆದು ಹಾಕ್ಕೊಂಡಿರ್ತೀವಿ. ಆ ವೇಸ್ಟನ್ನು ಲೇಯರ್ ಬೈ ಲೇಯರ್ ಇದನ್ನು ರೌದಿ, ಆಮೇಲೆ ಅದರ ಒಂದು ಲೇಯರ್ ಸ್ಲರಿ, ಮತ್ತೆ ರೌದಿ, ಅದೇ ಸ್ಲರಿ, ಈ ಥರ ಹಾಕ್ಕೊಂಡು ಅದನ್ನು ಒಂದು 3 ತಿಂಗಳು ಬಿಟ್ಟರೆ ಅಂದರೆ ಅದು ಎಲ್ಲ ಎರೆಹುಳು ಗೊಬ್ಬರ ಆಗಿರುತ್ತೆ ಸರ್. ಸೊ ಅದೇ ಆ ಗೊಬ್ಬರನ ಮತ್ತೆ ನಾವು ಅದರ ಜೊತೆ ಬೇವಿನ ಹಿಂಡಿ, ಟ್ರೈಕೋಡರ್ಮ, ಸುಡೋಮೋನಸ್ ಈ ರೀತಿ ಹೋಗಿ ಹೊಲದಲ್ಲಿ ಸಾಲಿನಲ್ಲಿ ಸಾಲು ಬೆಳ್ಕೊಂಡು ಯೂಸ್ ಮಾಡ್ಕೋತೀವಿ. ಅದೇ ರೀತಿ ಜೀವಾಮೃತನ ಮಾಡ್ತೀವಿ, ದಶಪರ್ನ ಯೂಸ್ ಮಾಡ್ತೀವಿ, ಎರೆಜಲ ಯೂಸ್ ಮಾಡ್ತೀವಿ. ಸಾಕಷ್ಟು ಗೊಬ್ಬರಗಳನ್ನ ಬಳಕೆ ಮಾಡ್ತೀನಿ ಸರ್. ಆದರೆ ಯಾವುದೇ ರೀತಿ ಹೊರಗಡೆ ಯಾವುದೇ ತರಲ್ಲ ಸರ್.
ಓಕೆ. ಇಲ್ಲ, ಸಂತೋಷ. ಇತ್ತೀಚೆಗೆ ನಾವು ನಮ್ಮ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಅವರು ಅಷ್ಟೇ ಹೋದಾಗ ಗೋಕೃಪಾಮೃತ ಅಂತ ಹೇಳಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದು 1 ಲೀಟ್ರ್ ಬಾಟ್ಲನ್ನು 200 ಲೀಟ್ರ್ ನೀರಿಗೆ ಹಾಕಿದ್ರೆ ಅದು ಕಾನ್ಸಂಟ್ರೇಟೆಡ್ ಅಷ್ಟು ಬೆನಿಫಿಟ್ ಅಂತ. ಜೊತೆಗೆ ನಾವು ಮೊನ್ನೆ HN ಕಲಾಕ್ಷೇತ್ರದಲ್ಲಿ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಹೋದಾಗ ಹನುಮಂತ ಮಳಲಿಯವ್ರ ಕಾರ್ಯಕ್ರಮದಲ್ಲೂ ಕೊಟ್ಟಿದ್ರು.
ಹೌದು.
ಸೊ ಅದು ಒಂದು ತುಂಬ ಸಂತೋಷ. ಜೊತೆಗೆ ಈಗ ಕೃಷಿಗೆ ಈ ನಮ್ಮ ದೇಸಿ ತಳಿ ಹಸುಗಳದು ಮಹತ್ವ ಏನು? ಯಾಕಂತಂದರೆ ನಾವು ತುಂಬ ಒಂದು ಹಸು ಇದ್ದರೆ, ಯಾಕೆಂದರೆ ಕ್ರಾಸ್ ಬ್ರೀಡಿಗೂ ಮತ್ತು ದೇಸಿ ತಳಿಗೂ ಬಹಳ ವ್ಯತ್ಯಾಸ ಇದೆ. ಯಾಕಂದರೆ ಆ ಹಸುಗಳು ಇದಕ್ಕೆ ಕೃಷಿಗೆ ತುಂಬ ಮಹತ್ವ ಇದೆ. ಸೊ ಅದ್ರ ಬಗ್ಗೆ ಏನಾದ್ರು ತಿಳಿಸ್ಕೊಡ್ತೀರಾ?
ಇವಾಗ ಈ ಸಿಟಿನಲ್ಲಿ ಹಸುಗಳಂದರೆ ಜರ್ಸಿ HF ಅಂತೇಳಿ ತಿಳ್ಕೊಂಡಿದ್ದಾರೆ. ನಮ್ಮ ನೈಸರ್ಗಿಕ ಕೃಷಿ ಬಳಕೆ ಮಾಡಬೇಕಂದ್ರೆ ನಮ್ಮ ಮೂಲತಃ ಭಾರತೀಯ ಏನು ಹಸುಗಳಿದೆ, ನಮ್ಮ ಲೋಕಲ್ ತಳಿ ಇರುತ್ತೆ, ಆಯಾ ಏರಿಯಾದಲ್ಲಿ ತಳಿಗಳಿರುತ್ತೆ. ಈ ಸೈಡ್ ಬಂದರೆ ಹಳ್ಳಿಕಾರ್ ಇದೆ, ನಮ್ಮ ಸೈಡ್ ಬಂದರೆ ಕಿಲಾರಿ ಇದೆ, ನೀವು ಗುಜರಾತ್ಗೆ ಹೋದರೆ ಗಿರ್ ಇದೆ, ಆಮೇಲೆ ಪಂಜಾಬ್ಗೆ ಹೋದರೆ ಇದು ಯಾವುದು ಸಾಹಿವಾಲ್ ಇದೆ, ಆಮೇಲೆ ರಾಜಸ್ಥಾನ್ಗೆ ಹೋದರೆ ಓಂಗಲ್ ಅಂತಿದೆ. ಈ ರೀತಿ ಹಲವಾರು 36 ಥರದ ನಮ್ಮ ದೇಶಿ ತಳಿಗಳಿದೆ ಸರ್. ಸೊ ನಾವು ಅದರ ಹಾಲನ್ನು ನಾವು ಬಳಕೆ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಭಾಳ ಪರಿಣಾಮ ಬೀರುತ್ತೆ. ನೀವು ಅದೇ ಏನಾದರೂ HF Jersey ಹಾಲು ಕುಡಿದ್ರೆ ನೀವು ಕ್ಯಾನ್ಸರ್ ಬರೋದು ಫಿಕ್ಸ್ ಸರ್. ಯಾಕಂದರೆ ಅದರಲ್ಲಿ ನಮ್ಮ ಬೇಡವಾದ ವಿಟಮಿನ್ಗಳಿದೆ ಸರ್. ಅದು ಹಸು ಅಲ್ಲ, ಅದು ಹಂದಿ, ಆಮೇಲೆ ಈ ದನಗಳದ್ದು ಮಿಕ್ಸ್ ಬ್ರೀಡ್ ಸರ್.
ಅದು ಮೂಲತಃ ಫಾರಿನ್ ಕಲ್ಚರ್, ವಿದೇಶದ್ದು.
ಹ್ಮ್ ಹ್ಮ್
ನಮ್ಮದು ಮೂಲತಃ ಏನು ನಮ್ಮ ಹಸುಗಳಿದೆ, ನೀವು ಅದನ್ನು ಬಳಕೆ ಮಾಡಿಕೊಂಡ್ರೆ ಅದರಿಂದ ನೀವು ಗೋಮೂತ್ರ ಬಳಕೆ ಮಾಡಿದರೆ ಇವಾಗ ಎಲ್ಲ ಕಡೆ ನೋಡ್ಬೋದು ನೀವು ಗೋ ಅರ್ಕ ಅಂತ ಬರ್ತಾ ಇದೆ, ಅದನ್ನು ಡಿಸ್ಟಿಲ್ ಮಾಡಿ ಕೊಡ್ತಾ, ಅದರಿಂದ ಕ್ಯಾನ್ಸರ್ ಕ್ಯೂರ್ ಆಗುತ್ತೆ.
ಹ್ಮ್ ಹ್ಮ್
ಮೊದಲು ನೀವು ನೋಡ್ಬೋದು, ಹಿರಿಯರನ್ನ ಕೇಳಿದ್ರೆ ಡೈರೆಕ್ಟಾಗಿ ಗೋಮೂತ್ರನ ಕುಡಿತಿದ್ರು ಹಿರಿಯರು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಅವ್ರಿಗೆ ಯಾರಿಗೆ ಯಾವುದೇ ರೀತಿಯ ಆರೋಗ್ಯದಲ್ಲಿ ತೊಂದರೆ ಆಗ್ತಿದ್ದಿಲ್ಲ, ಭಾಳ ಸದೃಢ ಆಗಿದ್ರು.
ಹ್ಮ್ ಹ್ಮ್ ಹ್ಮ್.
ಈ ರೀತಿ ನಾವು ನೈಸರ್ಗಿಕ ಕೃಷಿಯಲ್ಲಿ ನಮ್ಮ ದೇಶಿ ತಳಿಗಳನ್ನ ಬಳಕೆ ಮಾಡ್ಕೋಬೋದು ಸರ್.
ಖಂಡಿತ. ಜೊತೆಗೆ ಈಗ ನಮಗೆ ಈಗ ನಂದಿನಿ ಹಾಲವರು ಒಂದು ರೈತರಿಗೆಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ಒಂದು ಪದ್ಧತಿನ ಕೃಷಿಗೇನಾದರೂ ಒಂದು ಈ ವಿಚಾರದಲ್ಲಿ ಚಿಂತನ ಮಂಥನ ಅಂದ್ರೆ, ಯಾಕಂದ್ರೆ ಈಗ ಎಲ್ಲರೂ ರೈತರಿಗೆ ಬೆಂಬಲ ಬೆಲೆ ಸಿಗ್ತಿದೆ ಅಥವಾ ಅವ್ರ ಹಾಲು ಏನು ಉತ್ಪಾದನೆ ಆಗಿದ್ದನಲ್ಲಿ ತಗೊಳ್ತಾ ಇರೋದ್ರಿಂದ ಅವ್ರಿಗೆಲ್ಲ ಅನುಕೂಲ ಆಗ್ತದೆ. ಸೊ ಅದೇ ರೀತಿನಲ್ಲಿ ಏನಾದರೂ ವ್ಯವಸಾಯಕ್ಕೆ ಆ ಥರ ಏನಾದ್ರು ಒಂದು ಸಿಸ್ಟಮ್ ತಗೊಂಡ್ರೆ ಇನ್ನೂ ಏನಾದ್ರು ಹೆಲ್ಪ್ ಆಗ್ಬೋದಾ? ನಿಮ್ಗೆ ಏನಾರು ಆ ಬಗ್ಗೆ ಅಭಿಪ್ರಾಯ ತಿಳಿಸ್ತೀರಾ?
ವ್ಯವಸಾಯಕ್ಕಂದರೆ ಇದು ಯಾರು ಗೌರ್ಮೆಂಟ್ ಅವರೇ ತರಬೇಕು ಸರ್.
ಹ್ಮ್
ಯಾಕಂದರೆ ಪ್ರೈವೇಟಾಗಿ ಯಾರೇ ಮಾಡಿದ್ರು ಆಗಕ್ಕೆ ಸಾಧ್ಯ ಇಲ್ಲ ಇದು.
ಹ್ಮ್ ಹ್ಮ್
ಗೌರ್ಮೆಂಟಾಗಿ ಸ್ಟ್ರಿಕ್ಟಾಗಿ ರೂಲ್ಸ್ ತಂದರೆ, ಇವಾಗ ನಂದಿನಿ ಇದೆ, ನಂದಿನಿಯಲ್ಲಿ ಎಲ್ಲ HF, Jersey, ಆಮೇಲೆ ಎಮ್ಮೆದು, ಆಮೇಲೆ ನಾಟಿ ಹಸುದು ಎಲ್ಲ ಕೂಡಿ ಬಂದು ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ವಿಷ ಆಮೇಲೆ ಅಮೃತ ಎರಡೂ ಸೇರ್ತಂದರೆ ಈ ಕಡೆ ಅಮೃತನೂ ಹಾಳಾಯಿತು, ಈ ಕಡೆ ವಿಷನೂ ಸೇರ್ತು, ಈ ಥರ ಆಗುತ್ತೆ.
ಹ್ಮ್
ಸೊ ಅದನ್ನು ನಾವು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಗೌರ್ಮೆಂಟ್ A2 milk ಸಪ್ರೇಟಾಗಿ ನಾವು ಜೆರ್ಸಿ HF ನಮ್ದಲ್ಲ, ನಾವು A2 milk ಅಷ್ಟೇ ತೊಗೋತೀವಿ ಅಂತೇಳಿ ಒಂದು ಸ್ಟ್ರಿಕ್ಟ್ ರೂಲ್ಸ್ ತೊಗೊಂಡ್ರೆ ಭಾಳ ಪರಿಣಾಮ ಬೀರುತ್ತೆ ಸರ್. ಇದರಿಂದ ಆರೋಗ್ಯದಲ್ಲಿ ಭಾಳ ಒಳ್ಳೆ ಪರಿಣಾಮ ಬೀರುತ್ತೆ ಅಂತೇಳಿ ನನ್ನ ಅನಿಸಿಕೆ ಸರ್.
ಹ್ಮ್ ಹ್ಮ್ ಹ್ಮ್. ಸೊ ಸರ್ಕಾರ ನಡೆಸೋವಂಥವ್ರು ತಗೊಳ್ಳೋ ನಿರ್ಧಾರನೂ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಹಾಗಾಗಿ ತುಂಬ ಸಂತೋಷ ಆಯಿತು ನಿಮ್ಮಂಥ ಸಾಧಕರು ನಮ್ಮ ಬಸವ ಟಿವಿಗೆ ಇವತ್ತು ಬಂದು ಜಮಖಂಡಿ ಅಷ್ಟು ದೂರದಿಂದ ಬಂದು ಒಳ್ಳೆಯ ಆರೋಗ್ಯದ ಮಾಹಿತಿ ಕೊಟ್ರಿ, ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ, ಅರಿವನ್ನು ಮೂಡಿಸಿದ್ದೀರಿ. ಸೊ ಮಣ್ಣಿನ ಮಹತ್ವ ಏನು, ಅಥವಾ ಹಸುವಿನ, ನಮ್ಮ ದೇಸಿ ಹಸುವಿನ ಮಹತ್ವ ಏನು, ಅಥವಾ ರೈತರ ಪಾತ್ರಗಳೇನು, ನಮ್ಮ ಜವಾಬ್ದಾರಿಗಳೇನು ಅಂಥೇಳಿ ತುಂಬ ಇಷ್ಟೊತ್ತು ಕೂತು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಸೊ ಈ ಒಂದು ಮಾಧ್ಯಮ ಬಸವ ಟಿವಿಗೆ ತಾವೇನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಬಸವಟ್ಟಿಯವರು ಈ ರೈತ ಮಿತ್ರ ಕಾರ್ಯಕ್ರಮ ಅಂತ ಏನು ಮಾಡ್ತಾಯಿದ್ದಾರೆ, ಇದು ಭಾಳ ಒಳ್ಳೆ ಕಾರ್ಯಕ್ರಮ. ಯಾಕಂದರೆ ನಮ್ಮಂಥ ಯುವಕರನ್ನು ಅಥವಾ ನೈಸರ್ಗಿಕ ಕೃಷಿಕರನ್ನ ಗುರುತಿಸಿ ಈ ಮಾಧ್ಯಮಕ್ಕೆ 4 ಜನಕ್ಕೆ ಮುಟ್ಟಿಸ್ತಾ ಇರೋದ್ರಿಂದ ಇನ್ನಷ್ಟು ನಮಗೆ ಹೊಸ ಹೊಸ ಥರ ರೀತಿಯ ಕೃಷಿಯನ್ನು ಮಾಡಬೇಕು ಅಥವಾ ಪ್ರೋತ್ಸಾಹ ಕೊಟ್ಟಾಗೆ ಆಗ್ತಾಯಿದೆ. ಸೊ ಈ ಈ ಈ ಕಾರ್ಯಕ್ರಮಕ್ಕೆ ಕರೆಸಿ ನನ್ನನ್ನು ಗುರುತಿಸಿ ತೋರಿಸಿದ್ದಕ್ಕೆ ನಮ್ಮ BASAVA TV ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ ಸರ್.
ಸಂದೀಪ್ ಗೌಡ ಪಾಟೀಲ್ ಅವರು, ನೀವು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಕೃಷಿ ಬಗ್ಗೆ ರೈತರಿಗೆಲ್ಲ ಉಪಯೋಗ ಆಗುವಂಥ ಮಾಹಿತಿ ಕೊಟ್ಟಿದ್ದೀರಿ. ಸೊ ಕಾರ್ಯಕ್ರಮ ವೀಕ್ಷಿಸುವಂತಹ ಎಲ್ಲ ರೈತರಿಗೂ ಒಂದು ಮನವಿ, ಕಳಕಳಿ ನಮ್ಮ BASAVA TVಯಿಂದ, ದಯವಿಟ್ಟು ಒಳ್ಳೆ ಸಮಾಜ ನಿರ್ಮಾಣ ಮಾಡೋದಕ್ಕೆ ನಿಮ್ಮ ಜವಾಬ್ದಾರಿ ತುಂಬ ಇದೆ. ಆ ನಿಟ್ಟಿನಲ್ಲಿ ದೊಡ್ಡ ಮನಸ್ಸು ಮಾಡಿ ಈ ನಾವೇನಿವತ್ತು ಹಂಚ್ಕೊಂಡಿದ್ದೆ ಈ ವಿಚಾರಗಳನ್ನು ಫಾಲೋ ಮಾಡಿ ಈ ಒಂದು ಸೇವೆಯನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಇಷ್ಟೊತ್ತು ನಮ್ಮ ಜೊತೆ ಕೂತು ಸುಮಾರು ಒಳ್ಳೆ ವಿಚಾರಗಳನ್ನು ಹಂಚ್ಕೊಂಡಂತಹ ನಮ್ಮ ತುಬಚಿ ಗ್ರಾಮದ ಆದರ್ಶ ರೈತ, ಸೊ ಯುವಕರು ಎಲ್ಲರಿಗೂ ರೋಲ್ ಮಾಡಲ್ ಆಗಿದ್ದಾರೆ, ಯೂತ್ ಐಕಾನ್ ಆಗಿ ನೀವು ಇವತ್ತು ಬಂದು ಒಳ್ಳೆ ವಿಚಾರಗಳು ಹಂಚ್ಕೊಂಡಿದ್ದೀರಿ. ನಿಮಗೆ ನಮ್ಮ BASAVA TV ವಾಹಿನಿಯ ಪರವಾಗಿ ತುಂಬ ಹೃದಯದ ಶರಣು ಶರಣಾರ್ಥಿ. ನಿಮಗೋಸ್ಕರ ಒಂದು ಜನ್ಮ ತಾಳಿರೋದು ಜನಗಳ ಒಂದು ಉದ್ಧಾರಕ್ಕಾಗಿ. ಸೊ ಹಾಗಾಗಿ ಇಂಥ ಕಾರ್ಯಕ್ರಮ ನೀವೆಲ್ಲ ನೋಡಿ ಬೆಂಬಲಿಸ್ತಾ ಇರೋದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಪ್ರಯೋಜನ ನೀವೆಲ್ಲ ಪಡ್ಕೊಂಡಿದ್ದೀರಿ ಅನ್ನೋ ನಂಬಿದ್ದೀವಿ ನಾವು. ಇನ್ನೂ ಯಶಸ್ವಿಯಾಗೋದಕ್ಕೆ ಹೆಚ್ಚು ಬೆಂಬಲಿಸಿ ನಿಮ್ಮೆಲ್ಲರ ಸಹಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.